ಸಮಸ್ತ ಕರ್ನಾಟಕದ ಜನತೆಗೆ ಚಂದ್ರೋದಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಸ್ನೇಹಿತರೆ, ಇದೊಂದು ಕಾಲ್ಪನಿಕ ಕತೆ. ದಟ್ಟ ಅರಣ್ಯದಲ್ಲಿ ಸಿನಿಮಾ ಶೂಟಿಂಗ್ ನಡೆದಿತ್ತು. ಪತ್ರಕರ್ತನೊಬ್ಬನು ಆ ಸಿನಿಮಾದ ಸುದ್ದಿ ಮಾಡಲು ಸಿನಿಮಾ ಡೈರೆಕ್ಟರ್ನೊಂದಿಗೆ ಅರಣ್ಯದ ಶೂಟಿಂಗ್ ನಡೆದ ಸ್ಥಳಕ್ಕೆ ಹೊರಟಿದ್ದರು. ದಟ್ಟ ಅರಣ್ಯದ ರಸ್ತೆಯಲ್ಲಿ ಬೈಕ್ ಮೂಲಕ ಹೋಗುವಾಗ ಒಂದು ಶಕ್ತಿ ವಿಚಿತ್ರ ರೂಪದಲ್ಲಿ ಇವರ ಬೈಕ್ ಮುಂದೆ ಬಂದು ನಿಲ್ಲುತ್ತದೆ. ಇದರಿಂದ ಭಯಗೊಂಡ ಪತ್ರಕರ್ತ ಹಾಗೂ ಡೈರೆಕ್ಟರ್ ಬೈಕ್ನಿಂದ ಕೆಳಗೆ ಬಿದ್ದು ಪ್ರಜ್ಞೆಯನ್ನು ಕಳೆದುಕೊಂಡು ಬೀಳುತ್ತಾರೆ. ಅದೇ ವೇಳೆ ಆ ದಾರಿಯಲ್ಲಿ ಮುದುಕನೊಬ್ಬನು ಚಹಾ ಅಂಗಡಿ ತೆರೆಯಲು ಹೊರಟಿದ್ದನು. ಯಾರೋ ನರಳುತ್ತಿರುವ ಧ್ವನಿ ಆ ಮುದುಕನ ಕಿವಿ ಬೀಳುತ್ತದೆ. ಆತ ಅಲ್ಲಿಗೆ ಹೋಗಿ ನರಳುತ್ತಾ ಬಿದ್ದ ಪತ್ರಕರ್ತ ಹಾಗೂ ಡೈರೆಕ್ಟರ್ನಿಗೆ ಕುಡಿಯಲು ನೀರು ಕೊಡುತ್ತಾನೆ. ನಂತರ ಚಹಾ ಅಂಗಡಿಗೆ ಕರೆದುಕೊಂಡು ಹೋಗಿ ಚಹಾ ಮತ್ತೆ ತನಗೆ ತಂದ ನಾಷ್ಟಾ ಅವರಿಗೆ ಕೊಟ್ಟು ಇವರ ಜೀವ ಕಾಪಾಡುತ್ತಾನೆ. ಕೆಲವು ಗಂಟೆ ಕಳೆದ ನಂತರ ಪತ್ರಕರ್ತ ಹಾಗೂ ಡೈರೆಕ್ಟರ್ ತಾವುಗಳು ಸಿನಿಮಾ ಶೂಟಿಂಗ್ ನಡೆದ ಸ್ಥಳಕ್ಕೆ ಹೋಗುತ್ತಿದ್ದೆವು. ನಮಗೆ ಅಪಘಾತ ಆದಾಗ ನಮ್ಮನ್ನು ರಕ್ಷಣೆ ಮಾಡಿ ಕುಡಿಯಲು ನೀರು, ಚಹಾ ಮತ್ತು ನಾಷ್ಟಾ ಕೊಟ್ಟಿದ್ದಕ್ಕೆ ಆ ಮುದುಕನಿಗೆ ಧನ್ಯವಾದ ಹೇಳಿದರು. ಅಲ್ಲದೆ ಮುದುಕನಿಗೆ ಸಹಾಯ ಮಾಡುವುದಾಗಿ ಹೇಳಿ ಅಲ್ಲಿಂದ ಹೋದರು. ಪತ್ರಕರ್ತ ಹಾಗೂ ಡೈರೆಕ್ಟರ್ ಸಿನಿಮಾ ಶೂಟಿಂಗ್ ನಡೆಯುವ ಸ್ಥಳಕ್ಕೆ ಆಗಮಿಸುತ್ತಾರೆ. ದಾರಿಯಲ್ಲಿ ನಡೆದ ಬಗ್ಗೆ ಸಿನಿಮಾ ಕಲಾವಿದರಿಗೆ ತಿಳಿಸುತ್ತಾರೆ. ಕಲಾವಿದರು ನಾಳೆ ಆ ಮುದುಕನ ಅಂಗಡಿಗೆ ಚಹಾ ಕುಡಿಯಲು ಹೋಗೋಣ, ಮತ್ತೆ ಅವನಿಗೆ ಸಿನಿಮಾದಲ್ಲಿ ಒಂದು ಪಾರ್ಟ್ ಕೊಡೋಣ ಎಂದು ನಿರ್ಧಾರ ಮಾಡುತ್ತಾರೆ. ಮರುದಿನ ಸಿನಿಮಾ ಚಿತ್ರದ ತಂಡದ ಕಲಾವಿದರು, ಪತ್ರಕರ್ತ ಹಾಗೂ ಡೈರೆಕ್ಟರ್ ಸೇರಿ ಮುದುಕನ ಚಹಾ ಅಂಗಡಿ ಇದ್ದ ಸ್ಥಳಕ್ಕೆ ಆಗಮಿಸುತ್ತಾರೆ. ಅವರಿಗೆ ಅಲ್ಲೊಂದು ಆಶ್ಚರ್ಯ ಕಾದಿತ್ತು. ಅದೇನು ಅಂದರೆ ಆ ಸ್ಥಳದಲ್ಲಿ ಮುದುಕನ ಚಹಾ ಅಂಗಡಿ ಮತ್ತು ಮುದುಕನು ಇರುವುದಿಲ್ಲ. ಅಲ್ಲಿ ಒಬ್ಬ ಭಿಕ್ಷುಕ ಕುಳಿತಿರುತ್ತಾನೆ. ಪತ್ರಕರ್ತ ಹಾಗೂ ಡೈರೆಕ್ಟರ್ ಆ ಭಿಕ್ಷುಕನಿಗೆ, ಏನಪ್ಪ, ನಿನ್ನೆ ಇಲ್ಲಿ ಒಂದು ಚಹಾ ಅಂಗಡಿ ಇತ್ತು, ಮತ್ತೆ ಅಂಗಡಿಯಲ್ಲಿ ಮುದುಕನಿದ್ದ, ಅವನೆಲ್ಲಿದ್ದಾನೆ ಈಗ? ಅದಕ್ಕೆ ಭಿಕ್ಷುಕನು, ಇಲ್ಲಿ ಹಲವಾರು ವರ್ಷಗಳಿಂದ ನಾನೇ ಇಲ್ಲಿಯೇ ಇದ್ದೇನೆ, ಇಲ್ಲಿ ಯಾವ ಅಂಗಡಿಯಾಗಲಿ ಮುದುಕನಾಗಲಿ ಇಲ್ಲ ಎಂದು ತಿಳಿಸಿದನು. ಮತ್ತೆ ಮರುದಿನ ಕಲಾವಿದರು ತಂಡ ಮತ್ತೆ ಆ ಸ್ಥಳಕ್ಕೆ ಬಂದಾಗ ಅಲ್ಲಿ ಭಿಕ್ಷುಕನು ಕೂಡ ಇರುವುದಿಲ್ಲ. ಅವರೆಲ್ಲರಿಗೂ ವಿಚಿತ್ರ ಅನುಭವವಾಯಿತು. ಮತ್ತೆ ಅದೇ ಸ್ಥಳದಲ್ಲಿ ಒಬ್ಬ ತಪಸ್ವಿ ತಪಸ್ಸು ಮಾಡುತ್ತಾ ಕೂತಿರುತ್ತಾನೆ. ಪತ್ರಕರ್ತ ಹಾಗೂ ಡೈರೆಕ್ಟರ್ ನಡೆದ ಘಟನೆ ಬಗ್ಗೆ ಅಲ್ಲಿಂದ ತಪಸ್ವಿಗೆ ಹೇಳುತ್ತಾರೆ. ಅದಕ್ಕೆ ತಪಸ್ವಿ ಹೇಳುತ್ತಾನೆ, ನೋಡಿ, ಈ ಭೂಮಿಯ ಮೇಲೆ ಎಲ್ಲ ನಡೆಯುವುದು ದೇವರ ಇಚ್ಛೆಯಂತೆ. ನಾವು ಅಂದುಕೊಂಡಿದ್ದು ಏನೂ ನಡೆಯುವುದಿಲ್ಲ. ಆ ಮುದುಕನು ಪರಮಾತ್ಮನ ರೂಪದಲ್ಲಿ ಬಂದು ನಿಮ್ಮ ಜೀವ ರಕ್ಷಣೆ ಮಾಡಿರಬಹುದು. ಯಾರು ಪರಮಾತ್ಮನ ರೂಪದಲ್ಲಿ ಬಂದು ಸಹಾಯ ಮಾಡುತ್ತಾರೋ ಅವರು ಮರಳಿ ನಿಮ್ಮಿಂದ ಏನೂ ಪಡೆಯುವುದಿಲ್ಲ. ಪರಮಾತ್ಮನು ಕೊಡುತ್ತಾನೆ ಹೊರತು ಮರಳಿ ಪಡೆಯುವುದಿಲ್ಲ ಎಂದು ಹೇಳಿ ಆ ತಪಸ್ವಿ ಅಲ್ಲಿಂದ ಮಾಯವಾಗುತ್ತಾನೆ. ಅದಕ್ಕೆ ಎಲ್ಲರೂ ಆಶ್ಚರ್ಯಗೊಂಡು ಓಂ ನಮಃ ಶಿವ ಎಂದು ಪರಮಾತ್ಮನಿಗೆ ಹೇಳಿದರು. ಏನು ನಿನ್ನ ಲೀಲೆ ಎಂದ ಪರಮಾತ್ಮನನ್ನು ಕೊಂಡಾಡಿದರು. ಸ್ನೇಹಿತರೆ, ಈ ಸ್ಪೆಷಲ್ ಸ್ಟೋರಿ ನಿಮಗೆ ಲೈಕ್ ಆಗಿದ್ದರೆ ಈ ಸ್ಟೋರಿಯನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸೇವಕ PS Harale.